ನಮಸ್ಕಾರ ಎಲ್ಲ ನನ್ನ ಆತ್ಮ ಬಂಧುಗಳಿಗೆ. ಇವತ್ತೊಂದು ಗುರು ಸಂದೇಶ. ಗುರುಗಳು ಏನು ತಿಳಿಸ್ತಾರೆ ನೋಡೋಣ ಇವತ್ತು. ನಮ್ಮೊಂದಿಗೆ ನಾವು ಇದ್ದಷ್ಟು ದಿನವೂ ನಮ್ಮೊಂದಿಗೆ ಯಾರಿದ್ದರೂ ಇಲ್ಲದಿದ್ದರೂ ಏನಿದ್ದರೂ ಇಲ್ಲದಿದ್ದರೂ ಆನಂದವಾಗಿ ಇರುತ್ತೇವೆ ಅಂತ ಹೇಳ್ತಾರೆ, ತಿಳಿಸ್ತಾರೆ ಗುರುಗಳು. ನೋಡ್ರಿ, ಏನಿದರ ಭಾವಾರ್ಥ ನೋಡೋಣ. ಸುಖಕ್ಕೆ ಮೂಲ ಹೊರಗಿನ ವಸ್ತುಗಳು, ಹೊರಗಿನ ವ್ಯಕ್ತಿಗಳು ಆಗಿರಬಹುದು. ಹೊರಗಿನ ವಸ್ತು, ಹೊರಗಿನ ವ್ಯಕ್ತಿಗಳಾಗಿರ್ತಾರೆ. ನಾವು ಸುಖ ಪಡ್ತೀನೇನೋ ಅಂತಂದಾಗ ಅವರಿಂದ ಸುಖ ಇರ್ತೇನೋ ಅಂತ ತಿಳ್ಕೊಂಡಿರ್ತೀವಿ. ಆದರೆ ಆನಂದಕ್ಕೆ ನಾವೇ ಮೂಲ ಆಗಿರ್ತೀವಿ. ಹೊರಗಡೆ ಎಷ್ಟು ಸುಖ ಐತೆ ಅಂದರೂ ಕೂಡ ನಾವು ಒಳಗಡೆ ಒಮ್ಮೊಮ್ಮೆ ಆನಂದ ಇರುವುದಿಲ್ಲ. ಎಷ್ಟು ಸೀರೆ ಇದಾವಂದ್ರೂ ಸುಖ ಇಲ್ಲ, ಎಷ್ಟು ಒಡವೆ ಅದಾವಂದ್ರೂ ಸುಖ ಇಲ್ಲ, ಎಷ್ಟು ಮನೆ ಐತಿ ಅಂದ್ರೂ ಸುಖ ಇಲ್ಲ. ಯಾಕಂದ್ರೆ ನಾವೇನು ಆ ಮೂಲದಲ್ಲಿ ಆನಂದವು ಒಳಗಿನಿಂದಲೇ ಬರಬೇಕು. ಒಳಗಿನಿಂದ ಬಂದ ಆನಂದವು ನಾವು ಆಸ್ವಾದಿಸಬೇಕೆಂದರೆ, ಒಳಗಿನಿಂದ ಆನಂದ ಆಸ್ವಾದಿಸ್ಬೇಕಂದ್ರೆ ಏನು ಹೇಳ್ತಾರೆ ಗುರುಗಳು, ನಮ್ಮೊಂದಿಗೆ ನಾವಿರಬೇಕು ಅಂತ. ನಮ್ಮೊಂದಿಗೆ ನಾವಿರಬೇಕು, ಒಳಗಡೆ ತಿಳಿತಾ ಹೋಗಬೇಕು, ಇಳಿತಾ ಹೋಗ್ಬೇಕು. ಹೊರಗಿನಿಂದ ಬಂದು ಹೋಗುವಗಳಿಗಾಗಿ ನಮ್ಮನ್ನು ನಾವು ನಿಂದಿಸಿಕೊಂಡು, ಹೊರಗೆ ಅವ್ರಿಗೆ ಅಷ್ಟೈತಿ, ನನಗೇನೂ ಇಲ್ಲಲ್ಲ, ಅವ್ರು ಒಂದು ಮನೆ ಮಾಡ್ಕೊಂಡು ನನಗೆ ಒಂದೇ ಮನೆ ಐತಲ್ಲ, ಅವರಿಗೆ ಭಾಳ ಮನೆ ಅದಾವಲ್ಲ, ನನ್ನ ಬಳಿ ಸ್ವಲ್ಪ ಬಂಗಾರ ಐತಲ್ಲ, ಅವ್ರ ಬಳಿ ಭಾಳ ಬಂಗಾರ ಅದಲ್ಲ, ಈ ಥರ ಈ ಪ್ರಾಪಂಚಿಕ ವಿಷಯಗಳು ಇರ್ತಾವಲ್ಲ, ಪ್ರಾಪಂಚಿಕ ವಸ್ತುಗಳ ಮೇಲೆ ಹಂಬಲ ಮಾಡ್ಕೊಂಡಿರ್ತೀವಲ್ಲ ನಾವು, ಆ ಹಂಬಲನ ಕಡ್ಕೊಂಡು ಅವ್ರ ಕಂಪ್ಯಾರಿಸನ್ನನ್ನು ಕಡಿಮೆ ಮಾಡಿಕೊಂಡು, ಅವ್ರಂಗೆ ನಾನು ಇರಬೇಕು ಅನ್ನೋದನ್ನು ಕಡಿಮೆ ಮಾಡಿಕೊಂಡು ನಿಂದಿಸ್ಕೊಂಡು, ಏ ಅವ್ರಿಗಿಂತ ನಾನು ಕಡಿಮೆ ಆದ್ನಲ್ಲ, ನನಗೇನೂ ಇಲ್ಲಲ್ಲ, ಇರೋದನ್ನು ಬಿಟ್ಟಿವಿ. ಎಷ್ಟೊಂದು ಆರೋಗ್ಯವಾಗಿರ್ಲಕ್ಕ ನಮ್ಗೆ ಎಲ್ಲ ಐತಿ, ಆದ್ರೆ ಕಂಪ್ಯಾರಿಸನ್ ಜೀವನ ಮಾಡಿ ಹಿಂಸೆಗೊಳಗಾಗ್ತಿರ್ತೇವೆ. ಅದಕ್ಕೆ ಹೇಳ್ತಾರೆ ಗುರುಗಳು, ನಮ್ಮನ್ನು ನಾವು ಕಡಿಮೆ ಮಾಡ್ಕೊಳ್ತಾ ಇರ್ತೀವಿ ಯಾವಾಗ್ಲೂ. ಏನಿದ್ರು ನಾ ಇಷ್ಟು ಬೆಳ್ಳಗಿದ್ದೀನಿ ಅಂದ್ರೆ ಅವ್ರು ಇನ್ನೊಬ್ಬರು ಬೆಳ್ಳಗೆ ನೋಡಿ, ಏ ಅಷ್ಟು ಬೆಳ್ಳಗಿರ್ಬೇಕು ಅಂತ ನನ್ನ ಭಾವನೆ ಹಂಗೆ ಮನುಷ್ಯನ ಗುಣ ಹಂಗೆ ಬಂದುಬಿಡ್ತೈತಿ. ಕಂಪ್ಯಾರಿಸನ್ ಜೀವನ ಮಾಡಿ ಹಿಂಸೆಗೊಳಗಾಗ್ತೀವಿ ನಾವು. ನನ್ನನ್ನು ನಾನು ಕಡಿಮೆ ಮಾಡ್ಕೊಂಡ್ಬಿಡ್ತೀನಿ. ಮಾಡಿಕೊಳ್ಳುತ್ತಾ ಜೀವಿಸಿದರೆ ಆ ಜೀವನದಲ್ಲಿ ಆನಂದ ಎಂದಿಗೂ ಸವಿ ನೋಡಲಾರೆವು. ಆ ಸವಿ ನೋಡೋಕ್ಕಾಗ್ತದ? ನಾನಿಷ್ಟು ಚೆನ್ನಾಗಿದ್ದೀನಿ, ನನ್ನ ಬಳಿ ಅಷ್ಟು ರೊಕ್ಕ ಅದ, ನನ್ನ ಬಳಿ ಅಷ್ಟು ಹಣ ಮನೆ ಅದಾವ, ಇಷ್ಟು ನೋಡಿದ್ರೆ ನಾನು ಆನಂದಾಗಿರ್ತೀನಿ. ಅವ್ರದ್ದೇ ನೋಡೋಕೆ ಹೋದ್ನಂದ್ರೆ ಅವ್ರು ಮಾಡಿ ಮೇಲೆ ಮಾಡಿ ಕಟ್ಟ್ಯಾರ, ಅವ್ರು ಇನ್ನೊಂದು 20 ತೊಲೆ ಬಂಗಾರ ಹಾಕ್ಕೊಂಡಾರ, ಅವ್ರಿಗೆ ಬಂಧು ಬಾಂಧವರು ಜಾಸ್ತಿ ಅದಾರ, ಅವ್ರ ಬಳಿ ಬರ್ತಾ ಹೋಗ್ತಾ ಇರ್ತಾರ, ಹಂಗೆ ಹಿಂಗೆ ಅಂತ ಕಂಪ್ಯಾರಿಸನ್ ಮಾಡ್ಕೊಂಡು ನನ್ನ ಬಳಿ ಯಾರೂ ಇಲ್ಲಲ್ಲ, ನನ್ಗೆ ಕಡಿಮೆ ಹಣ ಐತಲ್ಲ, ನನಗೊಂದು ಸಣ್ಣ ಮನೆ ಐತಲ್ಲ ಅಂತ ಕಂಪ್ಯಾರಿಸನ್ ಮಾಡಿಕೊಂಡು ಆ ಥರ ಜೀವಿಸಂದ್ರೆ ಆನಂದ ಜೀವಿಸೋಕ್ಕೆ ಆಗೋದಿಲ್ಲ. ಆನಂದ ಪಡೋಕೆ ಭಾಳ ಅದಾವು, ಆದ್ರೆ ಆನಂದಕ್ಕೆ ಜೀವಿಸೋಕೆ ನಾವು ಅವಕಾಶನೇ ಕೊಡೋದಿಲ್ಲ. ಯಾಕೆ ಆರಾಮಾಗಿ ನಮ್ಮ ಕೈ ಇಲ್ಲ ಕಾಲಿಲ್ಲ, ಚೆನ್ನಾಗಿ ನಾವು ಊಟ ಮಾಡ್ತಾ ಇಲ್ಲ, ಹಾಂ ನಮ್ಗೆ ಎಷ್ಟೇ ಆಗಲಿ ನಮಗೊಂದು ಆಸ್ತಿ ಇಲ್ಲ, ಇದನ್ನ ನೋಡಲ್ಲ ನಾವು. 9 ಒಳ್ಳೇದಿದ್ರೂ ಒಂದು ಯಾವ್ದಾದ್ರು ಒಂದು ಕೆಡಕಿದ್ರೆ ಅದನ್ನೇ ಎತ್ತಿ ಎತ್ತಿ ತೋರಿಸ್ತಾ ಇರ್ತೀವಿ. ಮನಸ್ಸು ಹೇಳ್ತಾ ಇರ್ತದೆ, ಅಂದ್ರೆ ಅವ್ರಿಗಿಂತ ನಾನು ಕಡಿಮೆ ಆದ್ನೇನೋ ಅಂತ ಮನಸ್ಸು ಆ ಥರ ಗೊಂದಲಕ್ಕೀಡಾಯಿತು ಅಂದ್ರೆ ಆನಂದವಾಗಿರೋಕೆ ಆಗೋದಿಲ್ಲ ಅಂತ ಹೇಳ್ತಾರೆ ಗುರುಗಳು, ತಿಳಿಸ್ತಾರೆ. ನಡೆದಿದ್ದು ಕೆಟ್ಟದ್ದು.
ಸವಿ ನೋಡಲಾರೆವು. ಹೊರಗಡೆ ಒಳ್ಳೆಯದೇ ನಡೆದರೂ ಕೆಟ್ಟದೇ ನಡೆದರೂ, ಯಾರಿದ್ದರೂ ಯಾರಿಲ್ಲದಿದ್ದರೂ, ಏನಿದ್ದರೂ ಏನಿಲ್ಲದಿದ್ದರೂ ಮನಸ್ಸನ್ನು ಪರಿಪರಿ ವಿಧದಲ್ಲಿ ಹೋಗಲು ಬಿಡದೆ. ಮನಸ್ಸನ್ನು ಪರಿಪರಿಯಾಗಿ ಹೋಗ್ತದೆ. ಅದೇ ನಾ ಹೇಳಿದ್ನಲ್ಲ ಇಷ್ಟು ತನಕ, ಅವ್ರಿಗೆ ಬೇಕು, ಅವ್ರು ಅಷ್ಟೈತಿ, ನನಗೆ ಇಷ್ಟೈತಿ, ನಾನು ಕೀಳು, ನಾನು ಗಿಡ್ಡ, ನಾನು ಎತ್ತರ, ನಾನು ಕಪ್ಪಗ, ಕಂಪ್ಯಾರಿಸನ್ ಮಾಡ್ಕೊಂಡು ಅವ್ರಂಗೆ ನಾನು ಇರಬೇಕು ಅನ್ನೋದನ್ನು ಈ ಥರ ಮನಸ್ಸನ್ನು ಹರಿ ಬಿಡಲಾರ್ದಂಗೆ ಇದ್ದು ನಮ್ಮೊಂದಿಗೆ ನಾವು, ನಂದು ಐತಿ, ನಾನು ಚೆನ್ನಾಗಿದ್ದೀನಿ, ನನ್ನ ಬಳಿ ಹಣ ಐತಿ, ನನ್ನ ಬಳಿ ಆರೋಗ್ಯ ಐತಿ, ಆರಾಮಾಗಿದ್ದೀನಿ, ನಾನು ಬಂದು ಬಂದು ನನ್ನನ್ನೆಲ್ಲ ಪ್ರೀತಿಸ್ತಾರೆ. ಪ್ರೀತಿ ಮಾಡೋರ್ನ ಕಾಣ್ಬೇಕು, ದ್ವೇಷ ಮಾಡೋರ್ನ ಯಾಕೆ ನೆನೆಸ್ಕೊಳ್ಳೋದು? ಪ್ರೀತಿ ಮಾಡೋರನ್ನ ನೆನೆಸ್ಕೊಳ್ಳೋದು. ಈ ಥರ ಒಳ್ಳೆಯದನ್ನು ನೆನೆಸ್ಕೊಳ್ತಾ ನಮ್ಮೊಂದಿಗೆ ನಾವು ಇರುವಾಗ ಆರಾಮಾಗಿದ್ದೀನಪ್ಪ ಇವಾಗ ಅಂತ ಸಮಾಧಾನಕರಾಗಿ ಸರಳ ಸ್ವೀಕೃತ ಭಾವದೊಂದಿಗೆ ಇದ್ದಾಗ ಅಭ್ಯಾಸ ಮಾಡ್ಕೋಬೇಕು ನಾವು. ಅಭ್ಯಾಸ ಮಾಡಿಕೊಂಡ್ರೆ ಎಲ್ಲೇ ಆಗಲಿ, ಅಭ್ಯಾಸ ಮಾಡ್ಕೊಂಡ್ರೆ ಎಲ್ಲೇ ಆಗಲಿ, ಹೇಗೆ ಆಗಲಿ, ಏನೇ ಆಗಲಿ, ಆವಾಗ ನಾವೆಲ್ಲ ಆನಂದವಾಗಿ ಇದ್ದೇ ಇರ್ತೀವಿ ಅಂತ ಗುರುಗಳು ತಿಳಿಸ್ತಾರೆ. ಆದರೆ ಅದೇ ನಮ್ಮೊಂದಿಗೆ ನಾವು ಇಲ್ಲದೆ ದಿನ ಏನಿದ್ದರೂ ಅದರೊಳಗೆ ನಮ್ಮೊಳಗೆ ನಾನೇ ನಂದಿಷ್ಟು ಇದ್ದರೂ ಕೂಡ, ಎಲ್ಲ ಚೆನ್ನಾಗಿದ್ದರೂ ಕೂಡ ನಾನು ಅವ್ರಿಗಿಂತ ಕಡಿಮೆ ಅಂತ ಅನ್ಕೊಂತ ನಾ ಹೋದ್ನೆ ಅಂದ್ರೆ ಆರಾಮಾಗಿ ಇರ್ಲಕ್ಕೆ ಹ್ಯಾಂಗೆ ಸಾಧ್ಯ ಆಗ್ತದೆ? ಆನಂದವಾಗಿ ಹ್ಯಾಂಗೆ ಆನಂದ ಸಿಗ್ತದೆ? ಅವ್ರು 10,000 ರೂಪಾಯಿ ಸೀರೆ ಹಾಕ್ಕೊಂಡಾರಂದ್ರೆ ಇವಾಗ ನನಗೆ 10,000 ರೂಪಾಯಿ ಸೀರೆ ನನ್ನ ಬಳಿ ಇಲ್ಲ ಅಂದ್ರೆ ಆನಂದವಾಗಿ ಇರೋಕ್ಕಾಗ್ತದ? ಅವ್ರನ್ನ ಕಂಪ್ಯಾರಿಸನ್ ಯಾಕೆ ಮಾಡ್ಬೇಕು ನಾನು? ನನ್ನಲ್ಲಿ ಇರೋದ್ರಲ್ಲೇ ನಾನು ಸುಖ ಪಡ್ಬೋದಲ್ಲ. ಈ ಮನಸ್ಸನ್ನು ಹರಿಬಿಡಬಾರ್ದು ನಾವು. ಆ ಥರ ಮನಸ್ಸನ್ನು ಆ ಕಡೆ ಎಲ್ಲ ಹೆಚ್ಚಿನ ನಮ್ಮ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ ಶಾಸ್ತ್ರನೇ ಇಲ್ಲ, ಗಾದೆನೇ ಐತಲ್ಲ, ಹಾಸಿಗೆ ಇದ್ದಷ್ಟು ಕಾಲು ಚಾಚಿ ಸಂತೋಷ ಪಡಬೇಕು. ಇಲ್ಲ ಈಗ ಏನಾಗೈತೆ ನಮ್ಮ ಜೀವನ ಕಂಪ್ಯಾರಿಸನ್ ಜೀವನ ಆಗ್ಬಿಟ್ಟದ. ಎಲ್ಲ ಅವ್ರಂಗೆ ನಾನು ಇರಬೇಕು, ಅವ್ರಂಗೆ ಜಾಣ್ರಿರ್ಬೇಕು, ರ್ಯಾಂಕೇ ತಗೋಬೇಕು, ಅವ್ರು ತೊಗೊಂಡ್ರಲ್ಲ ನಾವು ತೊಗೋಬೇಕು. ಈಗ ಮಕ್ಕಳಿಗಾದರೂ ನಾವು ಕೂಡ ಹಂಗೆ ಹೇಳ್ತೀವಿ ಮಕ್ಕಳಿಗೆ ಅಲ್ಲಿ ಶಾಲೆ ಒಳಗೆ, ಏ ಅವ ತೊಗೊಂಡಾನಲ್ಲ ನೀನು ತೊಗೊಳ್ಬೇಕು, ಮಕ್ಳಿಗೆ ಹಿಂಸೆ ಮಾಡ್ತೇವೆ. ಇದೇ ಥರ ನಾವು ಅವರ ಮನೆ ಕಟ್ಸಿದ್ರಲ್ಲ ನಾವು ಮನೆ ಕಟ್ಸ್ಬೇಕು, ಅವ್ರು ಹಣ ಮಾಡಿದ್ರಲ್ಲ ನಾವು ಹಣ ಮಾಡಬೇಕು. ಯಾಕ್ರಿ ಈ ಥರ ಬುದ್ಧಿ? ಇರೋದ್ರಲ್ಲೇ ಆನಂದವಾಗಿರೋಕ್ಕಾಗಲ್ಲ, ಆಗುತ್ತೆ. ಆದ್ರೆ ಅರ್ಥ ಮಾಡ್ಕೋಬೇಕು, ನನ್ನನ್ನು ನಾನು ತಿಳಿಬೇಕು, ಯಾವುದು ಕರೆಕ್ಟ್, ಯಾವುದು ಸರಿ, ಯಾವುದು ತಪ್ಪು ಅಂತ. ನನ್ನ ಆನಂದ ಎಲ್ಲಿ ಸಿಗ್ತದಲ್ಲ ಅದನ್ನು ಮಾಡಬೇಕು ಅಂತ ಗುರುಗಳು ಹೇಳ್ತಾರೆ. ಅವಾಗ ಏನಾಗ್ತದ, ನಮ್ಮೊಂದಿಗೆ ನಾವು ಇಲ್ಲದ ದಿನ ಏನಿದ್ದರೂ ಕಷ್ಟ, ಏನಿದ್ದರೂ ಎಷ್ಟಿದ್ದರೂ ಪ್ರಯೋಜನ ಇಲ್ಲ ಅಂತ, ಸ್ವಚ್ಛ ಲಾಭನೂ ಇಲ್ಲ ಪ್ರಯೋಜನವೂ ಇಲ್ಲ ಅಂತ ಗುರುಗಳು ತಿಳಿಸ್ತಾರೆ. ಅದಕ್ಕಾಗಿ ಏನು ಮಾಡಬಾರ್ದು, ಯಾರ್ದು ಕಂಪ್ಯಾರಿಸನ್ ಜೀವನ ಮಾಡ್ಕೊಳ್ಬಾರ್ದು. ನನ್ನನ್ನು ನಾನು ಅರಿತಲ್ಲಿ ಇರೋದರಲ್ಲಿ ನಾನು ಸುಖ ಪಡಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you, ಧನ್ಯವಾದಗಳು.